ತಹಸೀಲ್ದಾರರು ಇವುಗಳು ಕೆಲಸ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಹುಡುಗಾಟ ಆಡ್ತೀರಾ? ಒಂದ್ ದಿವಸ ಅವನ ತಹಸೀಲ್ದಾರರು ಬಂದು ಇಲ್ಲೇ ನಾನು ತುಮಕೂರು ತಾಲೂಕಲ್ಲಿ ಏನ್ ಮಾಡ್ಬೇಕು ಏನ್ ಕೇಳಿದ್ದೀನಿ ನೀನು?
ತಹಸೀಲ್ದಾರ್ ಅಲ್ಲ ಸರ್, ಇ ಅವರು.
ಅಲ್ಲಲ್ಲ ಗೊತ್ತು, ಕೇಳಿದಾನೆ ಕೇಳಿ. ಆ ನಿಮ್ ನಿಮ್ ಕ್ಷೇತ್ರ, ನಾನು ಅಲ್ಲೇ ಜೀವನ ಮಾಡೋದು.
ಭಯ ಸರ್ ನಿಮ್ಮನ್ನ ಕಂಡ್ರೆ.
ಅಲ್ರಿ, ಆ ಹೆಗ್ಗೆರೆ ಊರಲ್ಲಿ ಒಂದು ಆ ಚರಂಡಿ ಒಳಗೆ ಆ ಚರಂಡಿ ಮಾಡ್ಲಿ ಪ್ರಪೋಸ್ ಮಾಡ್ಲಿಲ್ಲ ಇಲ್ಲಿ ತನಕ.
ಸರ್ ಮಾಡಿದ್ರು ಅಲ್ಲ, ಹೇಳ್ತೀನಿ ಕೇಳಿ.
ಆಮೇಲೆ ಆ ಕಸ ತೆಗಿಯೋದಿಲ್ಲ ಅಲ್ಲಿ, ನೋಡಿದ್ದೀರಾ ನೀವು?
ಅಲ್ಲಿ ಅಲ್ಲ, ಅಲ್ಲಿ ಅಲ್ಲ ಮೂರು ಪಿ ಡಿ ಒಗಳು ಚೇಂಜ್ ಮಾಡಿದ್ದೀವಿ ಸರ್.
ಮೈನ್ ರೋಡಲ್ಲಿ ಇದನ್ನ ತಗೊಂಬಂದು ಎಲ್ಲ ತಗೊಂಬಂದು ರಸ್ತೆಗೆ ಸುರಿತಾರೆ.
ನಾನು ಫೋಟೋ ಹಾಕೋಣ ಅನ್ಕೊಂಡಿದ್ದೆ, ನಾನು
Have you attended? ಅವ್ನು ಯಾವ ಒಂದು ಪಿ ಡಿ ಒ ನಿಮ್ಮಲ್ಲಿ ಇರೋನು? ಮತ್ತೆ ಕೆಲಸ ಮಾಡ್ತಾರೇನ್ರಿ ಅವರೆಲ್ಲ?
ನಾನು ಫೋಟೋ ಹಾಕೋಣ ಅನ್ಕೊಂಡಿದ್ದೆ, ನಿಮ್ಗೆ ಸ್ಟೇಟಸ್ಗೆ ಹಾಕಿದ್ದೆ ನಾನು ಒಂದ್ ಎರಡು ಸಲ, ಈ ಪರಿಸ್ಥಿತಿ ಇದೆ ನಮ್ಮ ಹೋಮ್ ಮಿನಿಸ್ಟರ್ ಪಂಚಾಯತಿಲಿ ಅಂತ.
ಅಲ್ಲಿ ಇದು ಈ ತರ ಕೆಲಸ ಮಾಡಿದ್ರೆ ನೋಡಿ, ನಾನು I don't tolerate.
Tumakuru ಇವನ್ first suspend ಮಾಡಿ.
D C C E O ಇಬ್ರು ಒಟ್ಟಾಗಿ ಕೆಲಸ ಮಾಡಬೇಕು. ಆಮೇಲೆ ನೀವುಗಳು ಅವ್ರಿಗೆ ಕೋಆಪರೇಟ್ ಮಾಡಬೇಕು. ನೀವೇನಾರ ಮಾಡ್ಲಿಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋದಿಲ್ಲ ನೋಡಿ ಹೇಳ್ತೀನಿ. We have a commitment to people ಐಸೆ. ನಿಮ್ಗೇನಿದೆ? ನಿಮ್ಗೇನ್ ಕಮಿಟ್ಮೆಂಟ್ ಇದ್ದಂಗಿಲ್ಲ.
Is very active man.
ತಮಾಷೆ ಆಡ್ತೀರಾ?
ಅಲ್ಲಿ ಪಿ ಡಿ ಒ ಸರಿ ಇಲ್ಲ ಸರ್ ನಿಮ್ಮ ಹೆಗ್ಗೇರಲ್ಲಿ. ಒಬ್ಬನ್ನ ಸಸ್ಪೆಂಡ್ ಮಾಡ್ದ ಐವತ್ತು ಲಕ್ಷ.
ಅದು ಯಾರು ಯಾರು ಪಿ ಡಿ ಒ ನೋಡಿ ಎಲ್ರಿಗೂ ಯಾರು ಅವ್ನು ಸರಿ ಇಲ್ಲ ಅವನು.
ಅವನು ಹೇಳಿ ಹೇಳಿ ಸರ್ ಸರ್ ಅಸಾಧ್ಯ ಅವನು, ಇಡೀ ಪಂಚಾಯತಿ ಕಂಪ್ಲೇಂಟ್.
ಮೊನ್ನೆ ಇದ್ದಿದ್ದೊಂದು ಎಫ್ I R ಮಾಡಿದ್ವಿ ಸರ್.
ಇಲ್ಲ, ಅವನು ಎಫ್ I R ಮಾಡಿ ಸಸ್ಪೆಂಡ್ ಮಾಡಿ ಅವನು.
ಈಗಿರೋನು ಸರಿ ಇಲ್ಲ ಸರ್. ಎಲ್ಲಾ ಮೆಂಬರ್ ಇವ್ರನ್ನ ನ್ಯಾಯ ಮಾಡಿದೆ ನಾನು. ಬರೀ ಪಾಲಿಟಿಕ್ಸ್ ಅಲ್ಲಿ ಗಬ್ಬೆದ್ದೋಗಿದೆ.
ಅವ್ನು ಯಾರಿದ್ರೆ ಸಸ್ಪೆಂಡ್ ಮಾಡ್ರಿ ಅವನು.
ಭ್ರಷ್ಟಾಚಾರ,
ಸರ್, ಇದೆಲ್ಲ ಮೇನ್ ರೂಟ್ ಸರ್. ಈ ಸ್ವತ್ತು ಸರ್, ಸರ್ ಈ ಸ್ವತ್ತು ಈಗ ತಾವೆಲ್ಲ.
ಭ್ರಷ್ಟಾಚಾರ ಸರ್.